ಇನ್ನು ಎಲ್ಲೆಲ್ಲೂ ಮಳೆಯಿಂದ ಭಾರಿ ಅವಾಂತರಗಳಾಗ್ತಾ ಇದೆ. ಬೆಳಗಾವಿಯಲ್ಲಿ ಅವಾಂತರವನ್ನ ಮಳೆರಾಯ ಸೃಷ್ಟಿಸಿದ್ದಾನೆ. ಇಬ್ಬರು ಬಾಣಂತಿಯರು ವಾಸವಿದ್ದಂತಹ ಮನೆಗೆ ನೀರು ನುಗ್ಗಿತು. ಪೀರನವಾಡಿಯ ಪಾಟೀಲ್ ಗಲ್ಲಿಯಲ್ಲಿ ಅವಾಂತರ ಆಗಿದೆ. ನೀರು ಹೊರಹಾಕೋದಕ್ಕೆ ಬಾಣಂತಿ ಹರಸಾಹಸ. ಬಾಡಿಗೆ ಮನೆಗೆ ಬಾಣಂತಿಯರನ್ನ, ನವಜಾತ ಶಿಶುಗಳನ್ನ ಶಿಫ್ಟ್ ಮಾಡಲಾಗಿದೆ. ಮನೆಯಲ್ಲಿದ್ದ ಅಡುಗೆ ವಸ್ತು ಎಲ್ಲವೂ ನೀರು ಪಾಲಾಗಿದೆ. ಇಬ್ಬರು ಬಾಣಂತಿಯರು ವಾಸವಿದ್ದಂತಹ ಮನೆ ಅದು. ಅಲ್ಲಿಗೆ ಈ ರೀತಿಯಲ್ಲಿ ಈ ಮಟ್ಟಕ್ಕೆ ನೀರು ನುಗ್ಗಿದೆ. ದೃಶ್ಯಗಳು ನೋಡ್ತಾ ಇದ್ದೀವಿ, ಮನೆ ವಸ್ತುಗಳೆಲ್ಲವೂ ಕೂಡ ನೀರು ಪಾಲಾಗಿರೋದನ್ನ. ಆ ನೀರು ಹೊರಹಾಕೋದು ಅಂತಂದ್ರೆ ಅದೊಂದು ಸಾಹಸನೇ. ಭಾರಿ ಅವಾಂತರ ಪೀರನವಾಡಿಯ ಪಾಟೀಲ್ ಗಲ್ಲಿಯಲ್ಲಿ, ಬೆಳಗಾವಿಯಲ್ಲಿ ಮಳೆರಾಯ ಸೃಷ್ಟಿಸಿರುವಂತಹ ಅವಾಂತರ ಇದು. ಮನೆಯಿಂದ ನೀರು ಹೊರಹಾಕೋದಕ್ಕೆ ಸಾಹಸ ಪಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಸದ್ಯಕ್ಕೀಗ ಬಾಡಿಗೆ ಮನೆಗೆ ಇಲ್ಲಿದ್ದಂತಹ ಬಾಣಂತಿಯರನ್ನ, ನವಜಾತ ಶಿಶುವನ್ನ ಶಿಫ್ಟ್ ಮಾಡಲಾಗಿದೆ.
ಬೆಳಗಾವಿಯಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಿರುವಂಥದ್ದು, ಹೀಗಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿ ಆಗ್ತಿರುವಂಥದ್ದು. ನಾವೀಗ ಪಿರನ್ವಾಡಿಯ ಪಾಟೀಲ್ ಗಲ್ಲಿಯಲ್ಲಿರುವಂಥದ್ದು. ಇಲ್ಲಿರ್ತಕ್ಕಂಥ ಸುಮಾರು 4-5 ಮನೆಗಳಿಗೆ ಏಕಾಏಕಿ ನೀರು ನುಗ್ಗಿ ಅವಾಂತರಗಳು ಸೃಷ್ಟಿ ಆಗ್ತಿರುವಂಥದ್ದು. ನಿನ್ನೆ ರಾತ್ರಿಯಿಂದ ಏನು ಬಿಟ್ಟು ಬಿಡದೆ ಮಳೆ ಆಗ್ತಿದೆ, ಹೀಗಾಗಿ ಏಕಾಏಕಿ ನೀರು ಮನೆಗೆ ನುಗ್ಗಿರುವಂಥದ್ದು. ಹೀಗಾಗಿ ಇದೇ ಒಂದು ಮನೆಯಲ್ಲಿಂದ ನೀರನ್ನು ಹೊರ ಹಾಕೋದ್ರಲ್ಲಿ ಇಲ್ಲಿನ ಕುಟುಂಬ ಸದಸ್ಯರು ನಿರತವಾಗಿರುವಂಥದ್ದು. ಬೆಳಗ್ಗೆಯಿಂದ ನೀರನ್ನು ಹೊರಗೆ ಹಾಕುವ ಕಾರ್ಯದಲ್ಲಿ ತೊಡಗಿರುವಂಥದ್ದು. ಮನೆಯಲ್ಲಿದ್ದ ಎಲ್ಲ ವಸ್ತುಗಳು ಕೂಡ ಈಗ ನೀರು ಪಾಲಾಗಿರುವಂಥದ್ದು. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ಇದೇ ಮನೆಯಲ್ಲಿ ಇಬ್ಬರು ಬಾಣಂತಿಯರು ವಾಸ ಇದ್ರು ಅನ್ನುವಂಥದ್ದು ಕೂಡ ಹೇಳ್ಬೇಕಾಗತ್ತೆ. ಏಕಾಏಕಿ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಆ ಇಬ್ಬರು ಬಾಣಂತಿಯರನ್ನ ಬೇರೆ ಮನೆಗೆ ಇಲ್ಲಿನ ಕುಟುಂಬ ಸದಸ್ಯರು ಶಿಫ್ಟ್ ಮಾಡಿರುವಂಥದ್ದು. ಇಲ್ಲಿರ್ತಕ್ಕಂಥ ಹಾಲ್ ಏನಿದೆ ಹಾಲ್ ಸಂಪೂರ್ಣವಾಗಿ ನೀರು ನಿಂತಿರುವಂಥದ್ದು. ಮತ್ತೊಂದೆಡೆ ಸುಮಾರು 4 ಕೊಠಡಿಗಳಷ್ಟು ಈ ರೂಮ್ ಇರುವಂಥದ್ದು. ಈ ರೂಮಲ್ಲಿ ಇಬ್ಬರು ಬಾಣಂತಿಯರು ವಾಸರಿದ್ರು. ಏನು ಏಕಾಏಕಿ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಸುಮಾರು ರಾತ್ರಿ 12 ಗಂಟೆ ಸುಮಾರಿಗೆ ಆ ಇಬ್ಬರು ಬಾಣಂತಿಯರನ್ನ ಬೇರೆ ಕಡೆ ಶಿಫ್ಟ್ ಮಾಡಿರುವಂಥದ್ದು. ಒಂದ್ ಕಡೆ ಗೋಡೆ ಕುಸಿದ್ರೆ ಮತ್ತೊಂದ್ ಕಡೆ ಅಡಿಗೆ ಪಾತ್ರೆಗಳೆಲ್ಲವೂ ಕೂಡ ನೀರು ಪಾಲಾಗಿರುವಂಥದ್ದು. ಪಿರನ್ವಾಡಿಯ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಈ ಭಾಗದಲ್ಲಿ ಸಮರ್ಪಕವಾಗಿ ಚರಂಡಿ ನಿರ್ಮಾಣ ಮಾಡದೇ ಇರುವುದು ಎಲ್ಲ ಅವಾಂತರಕ್ಕೆ ಕಾರಣ ಅಂತ ಹೇಳಿ ಇಲ್ಲಿ ಸ್ಥಳೀಯರು ಕೂಡ ಆರೋಪವನ್ನು ಮಾಡ್ತಿರುವಂಥದ್ದು. ನಮ್ಮ ಜೊತೆಗೆ ಇಲ್ಲಿದ್ದಾರೆ ಯುವತಿ ಜೊತೆ ಮಾತಾಡೋಣ. ಮೇಡಮ್, ಯಾವಾಗ ನೀರು ಬಂತ್ರಿ ಇದು?
ಈಗ 3 ದಿನ ಆಯ್ತು ಸರ್ ನೀರು ಬರಕತ್ರ.
ಏನು ರೀಸನ್?
ರೀಸನ್ ಇದು ಮೇಲ್ಗಡೆಯಿಂದ ಬರ್ಲಿಕತ್ತದ ಸರ್. ಇದು ಗಟ್ರ ನೀರು ಬರ್ಲಿಕತ್ತದ, ಮೇಲ್ಗಡೆಯಿಂದನೂ ಮಳೆ ನೀರು ಬರ್ಲಿಕತ್ತದ, ಎಲ್ಲಿಂದ ಬರ್ಲಿಕತ್ತದ ಗೊತ್ತಿಲ್ಲ, ಬಟ್ ಫುಲ್ ಬರ್ಲಿಕತ್ತದ ಸರ್ ನೀರು.
ಈಗ ನಿಮ್ಗೆ ಎಷ್ಟು ಜನ ಇರ್ತಾರೆ ಮನೆಗೆ?
ತಮ್ಮ ತಮ್ಮ ನಿಂತೀರಿ. ಡಿಲಿವರಿ ಆದ ಇಬ್ರು ಹೆಣ್ಮಕ್ಳು, ಅಣ್ಣ ತಮ್ಮ ಇರ್ತಾರೆ ಸರ್ ಇಲ್ಲಿ.
ಇಬ್ಬರು ಬಾಣಂತಿಯರು ಇಲ್ಲೇ ಇದ್ದಾರೆ?
ಹಾಂ, ಇಬ್ರು ಮನೆಯಂತರು ಇಲ್ಲೇ ಇದ್ದಾರೆ ಸರ್ ಅವರು.
ಹಾಂ, ಡೆಲಿವರಿ?
ಒಬ್ಬರು ಡಿಲಿವರಿ ಆಗಿ ಸರ್ 15 ದಿನ ಆತ್ರಿ, ಒಬ್ಬರದ್ದು 6 ಮಂತ್ ಬೇಬಿ ಅದ ರೀ. ಅವ್ರದ್ದು ಬೇಬಿದನು ಇದು ಆಪ್ರೇಷನ್ ಅದ ಸರ್ ರೀಸೆಂಟಾಗಿ ಇವಾಗ.
ಹಾಂ ಹಾಂ,
ಇಲ್ಲೇ ಇದ್ರು ಅವರು. ನಿನ್ನೆ ನೈಟ್ ನಾವು ಶಿಫ್ಟ್ ಮಾಡೀವಿ ಸರ್ ಅವ್ರನ್ನ.
ತೀರಾ ಬಡ ಕುಟುಂಬ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.